ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Iran ಮತ್ತೆ ಅಮೆರಿಕ ನಡುವಿನ ಯುದ್ಧ ಸದ್ಯಕ್ಕೆ ಪಕ್ಕಕ್ಕೆ ಸರಿದಿದೆಯಾ ಅಂದ್ರೆ ಸಾಧ್ಯತೆಗಳು ಬಹಳ ಬಹಳ ಕಡಿಮೆ ಆಗಿದಾವ. ನಿನ್ನೆಯವರೆಗೆ, ಇವತ್ತು ಬೆಳಗಿನವರೆಗೂ ಸಹ ಯಾವುದೇ ಕ್ಷಣ ಅಮೆರಿಕ ಇರಾನ್ ಮೇಲೆ ದಾಳಿ ಮಾಡುತ್ತೆ, ದೊಡ್ಡ ಯುದ್ಧ ನಡೆದು ಹೋಗುತ್ತೆ. ಇರಾನ್ ಸಹ ಪ್ರತಿಯುದ್ಧಕ್ಕೆ ಸಿದ್ಧವಾಗಿದೆ. ಅದು ಪ್ರತಿಕ್ರಿಯೆಯನ್ನ ಇಸ್ರೇಲ್ ಮೇಲೆ ಬಾಂಬ್ ಹಾಕೋ ಮೂಲಕ ಕೊಡುತ್ತೆ. ಮಧ್ಯಪ್ರಾಚ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಹಿಂಸಾಚಾರ ನಡೆಯುತ್ತೆ, ಏನೇನೋ ಕಥೆಗಳು ಬರ್ತಿತ್ತು. ಆದರೆ ಈಗ ಇದ್ದಕ್ಕಿದ್ದ ಹಾಗೆ ಈ ಕಡೆ ಇರಾನು, ಈ ಕಡೆ ಅಮೆರಿಕ ಎರಡೂ ಸಹ ಸಾಫ್ಟ್ ಆದಂಗೆ ಕಾಣ್ತಾ ಇದೆ, ಸೊ ಏನು ಹೊಸ ಬೆಳವಣಿಗೆ, ಯಾವ ಕಾರಣಕ್ಕೆ ಈಗ ಯುದ್ಧ ನಡೆಯುವ ಸಾಧ್ಯತೆಗಳು ಇಲ್ಲ ಅಂತ ನಾವು ಸದ್ಯಕ್ಕೆ ಅಂದುಕೊಳ್ಳಬಹುದು ಅನ್ನೋದಾದರೆ, ಅಮೆರಿಕ ಹೇಳಿಕೆ ಕೊಟ್ಟಿದೆ, ಇರಾನ್ ಏನು ಅಲ್ಲಿ ಪ್ರತಿಭಟನೆ ಮಾಡಿದವರಿಗೆ ಮರಣದಂಡನೆಯನ್ನ ಘೋಷಣೆ ಮಾಡಿತ್ತು, ಅದರಿಂದ ಇರಾನ್ ಹಿಂದೆ ಸರಿದಿದೆ. 800 ಜನಕ್ಕೆ ಮರಣದಂಡನೆ ಕೊಡೋಕೆ ಹೊರಟಿತ್ತು. ಆ ಸಂಖ್ಯೆ ಎಲ್ಲಿಂದ ಸಿಕ್ತೋ ಗೊತ್ತಿಲ್ಲ, ಅದು ಎಷ್ಟು ಸತ್ಯನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಮೆರಿಕ ಹೇಳಿರುವಂತಹದ್ದು 800 ಜನರಿಗೆ ಮರಣದಂಡನೆಯನ್ನು ಕೊಡೋದಕ್ಕೆ ಇರಾನ್ ಸಿದ್ಧತೆ ನಡೆಸ್ಕೊಂಡಿತ್ತು. ಅದರಿಂದ ಟ್ರಂಪ್ ವಿಚಲಿತರಾಗಿದ್ದರು, ನೋವಾಗಿತ್ತು ಅವರಿಗೆ. ಅದರಲ್ಲೂ ವಿಶೇಷವಾಗಿ ಇರ್ಫಾನ್ ಸುಲ್ತಾನಿ ಅನ್ನುವಂತಹ 26 ವರ್ಷದ ಯುವಕನನ್ನ ಮರಣದಂಡನೆಗೆ ಗುರಿಪಡಿಸೋದಕ್ಕೆ ಇರಾನ್ ಸಿದ್ಧತೆ ಮಾಡಿಕೊಂಡಿತ್ತು. ಯಾಕಂದ್ರೆ ಆತ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳಲ್ಲಿ ಪಾಲ್ಗೊಂಡಿದ್ದ ಅಂತ. ಅದು ಸಹ ಟ್ರಂಪ್ ಅವರನ್ನ ಅಲುಗಾಡಿಸಿ ಬಿಟ್ಟಿತ್ತು. ಆ ಕಾರಣಕ್ಕೆ ಇರಾನ್ ಮೇಲೆ ದಾಳಿ ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳು ಮಾಡಿಕೊಂಡಿದ್ವಿ. ಆದರೆ ಈಗ ಇರಾನ್ ಈ ಮರಣದಂಡನೆ ಎಕ್ಸಿಕ್ಯೂಷನ್ ನಿಂದ ಹಿಂದೆ ಸರಿದಿರೋದ್ರಿಂದ ಯುದ್ಧ ಮಾಡೋದಕ್ಕೆ ಸದ್ಯಕ್ಕೆ ಅವಶ್ಯಕತೆ ಇಲ್ಲ, ದಾಳಿ ಮಾಡುವ ಅವಶ್ಯಕತೆ ಸದ್ಯಕ್ಕಿಲ್ಲ, ಮುಂದೆ ನೋಡೋಣ, ಹೇಳೋಕೆ ಬರಲ್ಲ ಅಂತ ಡೊನಾಲ್ಡ್ ಟ್ರಂಪ್ ಹೇಳ್ಕೊಂಡಿದ್ದಾರೆ, ಅಮೆರಿಕ ಹೇಳ್ಕೊಂಡಿದೆ. ಹಾಗಾದ್ರೆ ಏನು ನಿಜವಾಗ್ಲೂ ಸಹ ಆ ರೀತಿಯಾಗಿ ಏನಾದರೂ ನಡೆದಿದೆಯಾ ಅಂತ ನಾವು ಚೆಕ್ ಮಾಡೋದಾದ್ರೆ, ಇರಾನ್ನ ಮುಖ್ಯಸ್ಥ, ಧಾರ್ಮಿಕ ಗುರುವೂ ಹೌದು, ಮುಖ್ಯಸ್ಥನೂ ಹೌದು, ಖಾಮಿನೈ ಘೋಷಣೆ ಮಾಡಿದ್ದು ನಿಜ. ಪ್ರತಿಭಟನಾಕಾರರು ಅಮೆರಿಕ ಜೊತೆ ಸೇರ್ಕೊಂಡು ಅಥವಾ ವಿದೇಶಿ ಶಕ್ತಿಗಳ ಜೊತೆ ಸೇರ್ಕೊಂಡು ಇರಾನ್ ವಿರುದ್ಧ ಷಡ್ಯಂತ್ರ ಮಾಡ್ತಿದಾರಲ್ಲ ಕೆಲವರು, ಆ ಕೆಲವರು ಯಾರೆಲ್ಲ ಆ ಷಡ್ಯಂತ್ರದ ಭಾಗವಾಗಿದ್ದಾರೋ ಅವರಿಗೆ ಮರಣದಂಡನೆಯನ್ನ ಕೊಡುವಂತಹ ಬಗ್ಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಕೊಟ್ಟೇ ಬಿಡ್ತೀವಿ ಅಂತ ಹೇಳಲಿಲ್ಲ ಅವರು, ಕೊಡ್ತೀವಿ ಹುಷಾರು, ಆ ರೀತಿ ನಿರ್ಧಾರಕ್ಕೆ ಬರಬೇಕಾಗುತ್ತೆ ನಾವು ಅಂತ ಹೇಳಿದ್ರು. ಆ ನಂತರ ಇರಾನ್ ಕಾನೂನನ್ನ ಚೆಕ್ ಮಾಡಿದಾಗ ಅಲ್ಲಿರುವಂತಹ ಸೆಕ್ಷನ್ಗಳು ಯಾವ ತಪ್ಪಿಗೆ ಯಾವ ಶಿಕ್ಷೆ ಅಂತ ನೋಡೋದಾದ್ರೆ ಅದರಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ಮರಣದಂಡನೆಗೆ ಅವಕಾಶ ಅದರಲ್ಲಿಲ್ಲ. ಬಟ್ ಇರಾನ್ ಅಂತ ದೇಶದಲ್ಲಿ ಅಥವಾ ಯಾವುದೇ ದೇಶ ಎಲ್ಲಿ ಸರ್ವಾಧಿಕಾರಿ ರೀತಿಯಾದಂತಹ ಆಡಳಿತ ಇರುತ್ತೋ ಅದರಲ್ಲಿ ಸಂವಿಧಾನದಲ್ಲಿ ಇದ್ದಿದ್ದೇ ನಡಿಬೇಕು, ಪುಸ್ತಕದಲ್ಲಿದ್ದ ರೀತಿಯಲ್ಲೇ ನಡಿಬೇಕು ಅಂತೇನಿಲ್ಲ. ಮರಣದಂಡನೆ ಕೊಡಬೇಕು ಅನ್ಕೊಂಡ್ರೆ ಏನ್ ತಿದ್ದುಪಡಿ ಬೇಕು ಅದನ್ನ ಒಂದು ಕ್ಷಣದಲ್ಲಿ ಮಾಡ್ತಾರೆ, ಮರಣದಂಡನೆ ಕೊಟ್ಟು ಬಿಸಾಕ್ಬಿಡ್ತಾರೆ ಬಿಡಿ. ಆದ್ರೆ ಸದ್ಯಕ್ಕಿರುವಂತಹ ಪರಿಸ್ಥಿತಿಯಲ್ಲಿ ಆ ರೀತಿ ಇದೆ.
ಆದರೂ ಸಹ ಒಂದಷ್ಟು ಜನರನ್ನ ಮರಣದಂಡನೆಗೆ ಗುರಿಪಡಿಸ್ತಾರೆ ಅಂತ ಇಡೀ ಜಗತ್ತಿನಲ್ಲಿ ಸುದ್ದಿಯಾಗೋಗಿತ್ತು. ಆದ್ದರಿಂದ ಈಗ ಇರಾನ್ ಹಿಂದೆ ಸರಿದಿದೆ ಅನ್ನೋದು ಅಮೆರಿಕ ಹೇಳಿಕೆ. ಅದರ ಜೊತೆಗೆ ಅಮೆರಿಕ ಹೇಳ್ತಿದೆ, ಪ್ರತಿಭಟನಾಕಾರರ ಮೇಲೆ ಏನು ಪೊಲೀಸರ ದೌರ್ಜನ್ಯಗಳಿತ್ತು ಅವು ಸಹ ಸಾಕಷ್ಟು ಮಟ್ಟಕ್ಕೆ ಕಡಿಮೆ ಆಗಿದ್ದಾವೆ, ಆ ಕಾರಣಕ್ಕೆ ನಾವು ಸದ್ಯಕ್ಕೆ ಯುದ್ಧಕ್ಕೆ ಹೋಗುವ ಪರಿಸ್ಥಿತಿ ಇಲ್ಲ ಅಂತ ಅವರು ಹೇಳ್ಕೊಂಡಿದ್ದಾರೆ. ಆದರೆ ಇರಾನ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ, ಮತ್ತೆ ತಪ್ಪು ಮಾಡಬಾರದು ಅಂತ. ಇದರ ನಡುವೆ ಯುನೈಟೆಡ್ ನೇಷನ್ಸ್ ನಲ್ಲಿ ಎಮರ್ಜೆನ್ಸಿ ಮೀಟಿಂಗ್ ಕರೆಯಲಾಗಿತ್ತು. ಅಲ್ಲಿ ಅಮೆರಿಕ ಮತ್ತು ಇರಾನ್ನ ಪ್ರತಿನಿಧಿಗಳು ಬಂದಿದ್ರು, ರಾಯಭಾರಿಗಳು ಬಂದಿದ್ರು. ಅವರು ಒಬ್ಬರ ಮೇಲೆ ಒಬ್ಬರು ಪ್ರತಿರೋಧ, ಆರೋಪ ಪ್ರತ್ಯಾರೋಪ ಮಾಡ್ಕೊಂಡ್ರು. ಅಮೆರಿಕ ಹೇಳ್ತು, ಹೀಗೆಲ್ಲ ಮಾಡ್ತಾ ಇದೆ ಇರಾನು, ದೌರ್ಜನ್ಯ ನಡೆಸ್ತಾ ಇದೆ, ಪ್ರತಿಭಟನೆ ಮಾಡೋರನ್ನ ಕೊಲ್ಲೋದಕ್ಕೆ ಸ್ಕೆಚ್ ಹಾಕೊಂಡಿದೆ, ಪ್ಲಾನ್ ಮಾಡ್ಕೊಂಡಿದೆ ಅಂತ. ಅದಕ್ಕೆ ಇರಾನ್ ಹೇಳ್ತು, ಆ ರೀತಿಯಾದಂಥದ್ದು ಎಂಥದ್ದು ಇಲ್ಲ, ನಾವು ನಮ್ಮ ದೇಶದ ಪ್ರಜೆಗಳನ್ನ ಸಂಭಾಳಿಸುವ ಪ್ರಯತ್ನ ಮಾಡ್ತಾ ಇದ್ದೀವಿ, ಅಲ್ಲಿರೋದನ್ನ ನಾವು ನೋಡ್ಕೊಳ್ತೀವಿ, ಆದರೆ ನಮಗೆ ಯುದ್ಧ ಮಾಡಬೇಕು ಅನ್ನುವಂಥದ್ದು ಏನೂ ಇಲ್ಲ, ಬಟ್ ನಮ್ಮ ಮೇಲೆ ದಾಳಿ ನಡೆದ್ರೆ ಅದಕ್ಕೆ ಪ್ರತ್ಯುತ್ತರ, ತಕ್ಕ ಉತ್ತರವನ್ನ ನಾವು ಖಂಡಿತ ಕೊಡ್ತೀವಿ, ಅದಕ್ಕೆ ನೀವು ಯೋಚನೆ ಮಾಡಬೇಕಾಗಿಲ್ಲ ಅಂತ. ಈ ಕಡೆ ಅಮೆರಿಕದ ಎಲ್ಲ ಮುಖ್ಯವಾದಂತಹ ಯುದ್ಧ ನೌಕೆಗಳು ಎಲ್ಲವನ್ನು ಸಹ ಮಧ್ಯಪ್ರಾಚ್ಯದ ಕಡೆ ಕಳಿಸುವಂತಹ ಕಾರ್ಯಗಳು ಸಹ ನಡೀತಾನೆ ಇದ್ದಾವೆ. ಯುದ್ಧ ಸದ್ಯಕ್ಕೆ ಪಕ್ಕಕ್ಕಿಟ್ಟಿದ್ದೀವಿ ಅಥವಾ ಬೇಡ ಅನ್ನುವ ಮನಸ್ಥಿತಿಯಲ್ಲಿ ಇದ್ದೀವಿ ಅಂತ ಅಮೆರಿಕ ಹೇಳ್ಕೊಂಡಿದ್ರು ಸಹ ಯುದ್ಧಕ್ಕೆ ಬೇಕಾದಂತಹ ಎಲ್ಲ ಸಿದ್ಧತೆಗಳನ್ನ ಮಧ್ಯಪ್ರಾಚ್ಯದ ತನ್ನ ಏನು ಸೈನಿಕ ನೆಲೆಗಳಿದ್ದಾವೆ, ಈ ಅರಬರಿದ್ದಾರಲ್ಲ ಒಂದಷ್ಟು ಅಮೆರಿಕಾಗೆ ಶರಣಾಗಿರುವ ಅರಬ್ ದೇಶಗಳು, ಅವುಗಳಲ್ಲಿ ಅವರ ಸೇನಾ ನೆಲೆಗಳಿದ್ದಾವೆ, ಅಲ್ಲಿ ತಂದಿಟ್ಕೊಂಡಿದ್ದಾರೆ. ಆದರೆ ಇದರ ನಡುವೆ ಈ ಅರಬ್ ರಾಷ್ಟ್ರಗಳು ಕೆಲವು ಅಮೆರಿಕದ ಮೇಲೆ ಒತ್ತಡ ಹಾಕ್ತಾ ಇದ್ದಾವೆ, ಯುದ್ಧ ಬೇಡ, ಇದು ಯಾರಿಗೂ ಒಳ್ಳೇದಾಗೋದಿಲ್ಲ, ಯಾಕಂದ್ರೆ ಇರಾನ್ ನಿಮ್ಮ ಮೇಲೆ ಏನು ಬಾಂಬ್ ಹಾಕೋದಕ್ಕೆ ಸಾಧ್ಯ ಇಲ್ಲದೆ ಇರಬಹುದು, ಬಟ್ ನಮ್ಮ ಮೇಲೆ ಬಾಂಬುಗಳು ಹಾಕ್ಬಿಡುತ್ತೆ, ಹಾಗಾಗಿ ಯುದ್ಧ ಬೇಡ, ಇದು ಎಲ್ಲರಿಗೂ ಸಹ ನಷ್ಟ ಅಂತ ಅರಬ್ ರಾಷ್ಟ್ರಗಳು ಅಮೆರಿಕಾಗೆ ಹೇಳ್ಕೊಂಡಂಗೆ ಅದು ಅಲ್ಲಿಯೂ ಸಹ ಬರ್ತಾ ಇದೆ. ಇದರ ನಡುವೆ ಇನ್ನೊಂದು ಸೂಪರ್ ಸೂಪರ್ ಬೆಳವಣಿಗೆ ಏನು ಅಂದ್ರೆ, ಕಳೆದ ವರ್ಷ ಟ್ರಂಪು ನನಗೆ ಶಾಂತಿ ಪುರಸ್ಕಾರ, ನೊಬೆಲ್ ಶಾಂತಿ ಪುರಸ್ಕಾರ ನನಗೆ ಸಿಗಬೇಕು ಅಂತ ದೊಡ್ಡದಾಗಿ ಪ್ರಯತ್ನ ಮಾಡಿದ್ರು, ಆದರೆ ಸಿಕ್ಕಿರ್ಲಿಲ್ಲ. ಸಿಕ್ಕಿದ್ದು ವೆನೆಜುವೆಲಾದ ವಿರೋಧ ಪಕ್ಷದ ನಾಯಕಿ ಮರಿಯಾ ಕೊರಿನಾ ಮುಚಾಡೋ ಅನ್ನುವಂಥ ಮಹಿಳೆಗೆ, ಮರಿಯಾ ಕೊರಿನಾ Machado ಅನ್ನುವಂಥ ಮಹಿಳೆಗೆ. ಆಕೆ ವೆನೆಜುವೆಲಾದ ವಿರೋಧ ಪಕ್ಷ ಅಥವಾ ಸರ್ಕಾರದ ವಿರೋಧಿ ಹೋರಾಟದಲ್ಲಿ ಇರುವಂತಹ ಮುಖ್ಯ ವ್ಯಕ್ತಿ ಆಕೆ. ಆಕೆ ಇತ್ತೀಚಿನ ದಿನಗಳಲ್ಲಿ ನಾನು ಆ ಪ್ರಶಸ್ತಿಯನ್ನ ಟ್ರಂಪ್ಗೆ ಕೊಡ್ತೀನಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಯಾವಾಗ ವೆನೆಜುವೆಲಾದ ಅಧ್ಯಕ್ಷ ಮತ್ತು ಆತನ ಪತ್ನಿಯನ್ನ ಅಮೆರಿಕ ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋಯ್ತು, ವೆನೆಜುವೆಲಾ ಅಧ್ಯಕ್ಷ ನಿಕೋಲಸ್ ಮಡೂರೋನ ಎತ್ಕೊಂಡು ಹೋದ್ರಲ್ಲ 10-15 ದಿನಗಳ ಹಿಂದೆ. ಅದಾದ ನಂತರ ಮತ್ತೆ ಆ ಹೇಳಿಕೆಯನ್ನ Machado ಕೊಟ್ಟಿದ್ರು, ಆ ಮಹಿಳೆ ಕೊಟ್ಟಿದ್ರು, ನನಗೆ ಸಿಕ್ಕಿರುವಂತಹ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ಟ್ರಂಪ್ ಕೊಡ್ತೀನಿ ಅಂತ. ಅದೇ ರೀತಿ ಇವತ್ತು ಟ್ರಂಪ್ಗೆ ಅದನ್ನ ಕೊಟ್ಟಿದ್ದಾರೆ, ಸಾರ್ವಜನಿಕವಾಗಿ ಕೊಟ್ಟಿದ್ದಾರೆ. ಅದನ್ನು ಪಡೆದಂತಹ ಟ್ರಂಪ್ ಕುಣಿದು ಕುಪ್ಪಳಿಸಿ ಆನಂದವನ್ನು ವ್ಯಕ್ತಪಡಿಸಿದ್ದಾರೆ.
ಬಹಳ ಆನಂದ ಪಟ್ಕೊಂಡಿದ್ದಾರೆ. ಬಟ್ ನೋಬೆಲ್ ಪ್ರಶಸ್ತಿ ಕೊಡುವಂತಹ ಸಂಸ್ಥೆ ಇದೆಯಲ್ಲ, ಆ ಸಂಸ್ಥೆ ಹೇಳಿಕೆಯನ್ನು ಕೊಟ್ಟಿದೆ, ಈ ರೀತಿ ಒಬ್ಬರು ಕೊಟ್ಟಿದ್ದನ್ನು ಅವ್ರು ಇನ್ಯಾರಿಗೋ ಕೊಟ್ಟಿದ ತಕ್ಷಣ ಅವ್ರ ಹೆಸರು ಅಧಿಕೃತ ಆಗೋದಿಲ್ಲ, ನಾವು ಕೊಟ್ಟಿರೋದು ಮಚಾಡೋಗೆ, ಅದು ಮಚಾಡೋಗೆ ಹೆಸರಲ್ಲೇ ಇರುತ್ತೆ. ಅದು ಅವರು ಯಾರಿಗೆ ಕೊಡ್ತಾರೋ ಬಿಡ್ತಾರೋ ಅದು ಅವ್ರಿಗೆ ವೈಯಕ್ತಿಕ ವಿಚಾರ. ಬಟ್ ಅಧಿಕೃತವಾಗಿ ಪಟ್ಟಿಯಲ್ಲಿ ಟ್ರಂಪ್ ಹೆಸರೇನು ಇರಲ್ಲ, ಮಚಾಡೋ ಹೆಸರೇ ಇರುತ್ತೆ ಅಂತ ನೋಬೆಲ್ ಸಮಿತಿ ಏನಿದೆ ಅದು ಹೇಳಿಕೆಯನ್ನು ಕೊಟ್ಟಿದೆ. ಸೊ ಇದು ಒಳ್ಳೆಯ ಬೆಳವಣಿಗೆ. ಯಾವುದು ನೋಬೆಲ್ ಪ್ರಶಸ್ತಿನ ಟ್ರಂಪ್ ಕೊಟ್ಟಿದ್ದಲ್ಲ, ಬಟ್ ಯುದ್ಧ ನಡೆಯುವ ಸಾಧ್ಯತೆಗಳು ಕಡಿಮೆ ಆಗ್ತಾ ಹೋಗ್ತಿದೆಯಲ್ಲ ಇರಾನ್ ಮತ್ತು ಅಮೆರಿಕ, ಇದು ಇಡೀ ಜಗತ್ತಿಗೆ ಒಳ್ಳೆಯ ವಿಚಾರ. ಯಾಕಂದ್ರೆ ಯುದ್ಧ ಯಾರಿಗೂ ಒಳ್ಳೆಯದನ್ನು ಮಾಡಲ್ಲ. ಭಾರತದ ಮೇಲೂ ಪ್ರತಿಕೂಲವಾದಂತಹ ಸಾಕಷ್ಟು ಪರಿಣಾಮ ಬೀಳುತ್ತೆ ಯುದ್ಧ ಆದರೆ, ಇರಾನ್ ಮೇಲೆ ಏನಾದರೂ ದಾಳಿ ಆದರೆ. ಯಾಕಂದ್ರೆ ಸಾಕಷ್ಟು ತೈಲವನ್ನು ನಾವು ಇರಾನ್ನಿಂದ ಸಹ ಖರೀದಿ ಮಾಡ್ತೀವಿ. ಈಗಾಗಲೇ ಅಮೆರಿಕಗೆ ಹೆದರಿ ರಷ್ಯಾದಿಂದ ತೈಲ ಖರೀದಿ ತುಂಬಾ ಕಡಿಮೆ ಬೆಲೆಗೆ ಸಿಗ್ತಾ ಇದ್ದಂತಹ ತೈಲ ಖರೀದಿಯನ್ನ ಸುಮಾರು 60-70% ಕಡಿಮೆ ಮಾಡ್ಕೊಂಡಿದ್ದೀವಿ. ನರೇಂದ್ರ ಮೋದಿ ಅವರು ಅಷ್ಟು ಧೈರ್ಯ ತೋರಿಸಿದ್ದಾರೆ, ಕಡಿಮೆ ಮಾಡ್ಕೊಂಡಿದ್ದಾರೆ ಅಮೆರಿಕ ಟ್ಯಾಕ್ಸ್ಗಳಿಗೆ ಹೆದರಿ. ಈಗ ಇರಾನ್ ಮೇಲೆ ಜಾಸ್ತಿ ಅವಲಂಬಿತರಾಗಿದ್ದೀವಿ. ಇರಾನ್ ಏನಾದರೂ ಯುದ್ಧದಲ್ಲಿ ತೊಡಗಿಸ್ಕೊಂಡ್ರೆ ತೈಲಕ್ಕಾಗಿ ಮತ್ತೆ ನಾವು ಯಾರ ಮುಂದೆ ಹೋಗಬೇಕು ಅನ್ನೋ ದೊಡ್ಡ ಪ್ರಶ್ನೆ ಭಾರತಕ್ಕೆ ಬರ್ತಿತ್ತು. ಅದೊಂದೇ ಅಲ್ಲ, ಇಡೀ ಜಗತ್ತಲ್ಲಿ ಸಾಕಷ್ಟು ವಿಚಾರಗಳಲ್ಲಿ ಸಾಕಷ್ಟು ದೇಶಗಳಿಗೆ ಎಫೆಕ್ಟ್ ಆಗೇ ಆಗುತ್ತೆ. ಯುದ್ಧ ಅಂದಮೇಲೆ ಎಫೆಕ್ಟ್ ಇದ್ದೇ ಇರುತ್ತೆ. ಇದೇನು ಹಳೆಯ ಕಾಲದ ಯುದ್ಧ ಅಲ್ಲ, ಬಾ ಇಂಥ ಗ್ರೌಂಡಿಗೆ ನಾನು ಬರ್ತೀನಿ, ಈಟಿ ಕತ್ತಿ ಗುರಾಣಿ ಎಲ್ಲ ತಗೊಂಡು ಹಂಗಲ್ವಲ್ಲ. ಯಾರು ಯಾರ ಮೇಲೆ ಯಾವಾಗ ಏನು ಮಾಡ್ಬಿಡ್ತಾರೋ ಗೊತ್ತಾಗಲ್ಲ, ನ್ಯೂಕ್ಲಿಯರ್ ಬಾಂಬಿಂದ ಹಿಡಿದು ಮಿಸೈಲ್ಗಳವರೆಗೆ. ಸೊ ಅದೊಂದು ಒಳ್ಳೆ ಬೆಳವಣಿಗೆ. ಯುದ್ಧ ಸದ್ಯಕ್ಕೆ ಆಗುವ ಸಾಧ್ಯತೆಗಳು ಬಹಳ ಕಡಿಮೆ ಆಗಿದ್ದಾವೆ. That's good development. So ನೋಡೋಣ ಇನ್ನು ಮುಂದಕ್ಕೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ ಅಂತ. ಸೊ ಇದಿಷ್ಟು ಇರಾನ್ ಅಮೆರಿಕ ನಡುವಿನ ಯುದ್ಧದ ಪರಿಸ್ಥಿತಿಯ ಕುರಿತಾಗಿ ಬಂದಿರುವಂತಹ ಲೇಟೆಸ್ಟ್ ಅಪ್ಡೇಟ್. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.